ಕೈ ಕಾಲು ಜೋಮು, ನರ ದೌರ್ಬಲ್ಯತೆ ಇಂತಹ ಸಮಸ್ಯೆಗೆ ಪರಿಹಾರವನ್ನು ಒದಗಿಸುವ ಒಂದು ಶ್ರೇಷ್ಠ ಮನೆಮದ್ದುಗಳನ್ನ ನೋಡೋಣ. ಜೀರ್ಣಾಂಗ ವ್ಯವಸ್ಥೆಯ ತೊಂದರೆಗಳು, ಗ್ಯಾಸ್ಟ್ರಿಕ್, ಅಸಿಡಿಟಿ, ಮಲಬದ್ಧತೆ. ಕರೆಂಟ್ ಪಾಸ್ ಆಗೋದಕ್ಕಿಂತ ವೇಗವಾಗಿ ನಮ್ಮ ನರಗಳಲ್ಲಿ ಸಂವೇದನೆಗಳು ನಡೀತಾ ಇರ್ತವೆ. ಮೆದುಳಂತೂ ನರಮಂಡಲದ ಒಂದು ಗುಚ್ಛ ಅದು. ಇವುಗಳಲ್ಲಿ ಇಂಬ್ಯಾಲೆನ್ಸ್ ಆಯ್ತು ಅಂದ್ರೆ ನಮ್ಮಲ್ಲಿ ಕೈಕಾಲು ಜೋಮು, ನರ ದೌರ್ಬಲ್ಯತೆ, ಸುಸ್ತು, ನಿಶಕ್ತಿ ಆವರಿಸ್ಕೊಳ್ತೇವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕೈ ಕಾಲು ಜೋಮು, ನರ ದೌರ್ಬಲ್ಯತೆ ಇಂತಹ ಸಮಸ್ಯೆಗೆ ಪರಿಹಾರವನ್ನು ಒದಗಿಸುವ ಒಂದು ಶ್ರೇಷ್ಠ ಮನೆಮದ್ದುಗಳನ್ನ ನೋಡೋಣ. ಆತ್ಮೀಯರೇ, ಇಂತಹ ಸಮಸ್ಯೆಗಳು ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ನಾವು ತಿಳ್ಕೊಳ್ಳೋದಾದ್ರೆ ಪೋಷಕ ಸತ್ವಗಳ ಕೊರತೆ. ಪೋಷಕ ಸತ್ವಗಳಲ್ಲಿ ಕೊರತೆ ಉಂಟಾಗ್ಲಿಕ್ಕೆ ಕಾರಣ ಆದ್ರೆ ಏನು ಅಂತ ಹೇಳಿದ್ರೆ, ಒಂದು ಪೋಷಕ ಸತ್ವ ಇರುವ ಆಹಾರಗಳನ್ನು ತಿಂದೇ ಇರೋದು. ಕೆಲವರು ಪೋಷಕ ಸತ್ವ ಇರ್ತಕ್ಕಂಥ ಸಮೃದ್ಧವಾಗಿರ್ತಕ್ಕಂಥ ಆಹಾರ ತಿಂದರೂ ಕೂಡ ಈ ಪೋಷಕ ಸತ್ವಗಳ ಕೊರತೆ ಬರ್ಲಿಕ್ಕೆ ಕಾರಣ ಏನಂದ್ರೆ ಜೀರ್ಣಾಂಗ ವ್ಯವಸ್ಥೆಯ ತೊಂದರೆಗಳು, ಗ್ಯಾಸ್ಟ್ರಿಕ್, ಅಸಿಡಿಟಿ, ಮಲಬದ್ಧತೆ. ಒಂದು ಹಲ್ಲಿದ್ರೆ ಕಡ್ಲಿ ಇಲ್ದಂಗೆ, ಇನ್ನೊಂದು ಕಡ್ಲಿ ಇದ್ರೆ ಹಲ್ಲಿಲ್ದಂಗೆ, ಇಂತಹ ಪರಿಸ್ಥಿತಿ ಎದುರಾದಾಗ ಅಲ್ಲಿ ಕೊರತೆ ಉಂಟಾಗ್ತದೆ. ಅಂದ್ರೆ ಪೋಷಕ ಸತ್ವಗಳನ್ನ ಕೆಲವು ತಿಂತಾರೆ, ಅವ್ರಿಗೆ ಜೀರ್ಣಾಂಗ ವ್ಯವಸ್ಥೆ ಸರಿ ಇರೋದಿಲ್ಲ. ಕೆಲವ್ರಿಗೆ ಜೀರ್ಣಾಂಗ ವ್ಯವಸ್ಥೆ ಸರಿ ಇರ್ತದೆ, ಪೋಷಕ ಸತ್ವಗಳನ್ನ ತಿನ್ಲಿಕ್ಕೆ ಅವ್ರ ಹತ್ರ ಆಗ್ತಾ ಇರೋದಿಲ್ಲ, ಬಡತನ. ಹೀಗೆ ಈ ಕಾರಣಗಳಿಂದಾಗಿ ಪೋಷಕ ಸತ್ವಗಳು, ವಿಟಮಿನ್ಸ್, ಮಿನರಲ್ಸ್ ಮತ್ತೆ ಬೇಕಾಗಿರ್ತಕ್ಕಂಥ ಪ್ರೋಟೀನ್ ಅಂಶ, ಮುಖ್ಯವಾಗಿ ನರಗಳಿಗೆ ಬೇಕಾಗಿರ್ತಕ್ಕಂಥ ಈ ಮೂರು ಅಂಶಗಳು, ಫೈಬರ್ ಸ್ವಲ್ಪ ಬೇಕಾಗುತ್ತೆ. ಇವುಗಳ ಕೊರತೆಯಿಂದಾಗಿ ನರ್ವ್ಸ್ಗಳಲ್ಲಿ ತುಂಬಾ ವೇಗವಾದ ಸಂವೇದನಾತ್ಮಕವಾಗಿರ್ತಕ್ಕಂಥ ಪ್ರಕ್ರಿಯೆಗಳು ನಡೀತಾ ಇರ್ತವೆ. ಅತಿ ವೇಗವಾಗಿ, ಒಂಥರ ಕರೆಂಟ್ ಪಾಸ್ ಆಗೋದಕ್ಕಿಂತ ವೇಗವಾಗಿ ನಮ್ಮ ನರಗಳಲ್ಲಿ ಸಂವೇದನೆಗಳು ನಡೀತಾ ಇರ್ತವೆ. ನರಗಳಂದ್ರೆ ಈ ನಾವು ವಿದ್ಯುತ್ ವಾಹಕವಾಗಿ ಏನ್ ಹೇಳ್ತೇವೆ, ಆ ಕಬ್ಬಿಣ, ಆಮೇಲೆ ಯಾವುದೇ ಮೆಟ್ಲಲ್ಲಿ ವಿದ್ಯುತ್ ವಾಹಕವಾಗುತ್ತೆ. ಅದರಲ್ಲಿ ಬಂಗಾರದಲ್ಲಿ ವೇಗವಾಗಿ ವಿದ್ಯುತ್ ವಾಹಕವಾಗುತ್ತೆ. ಅದರಲ್ಲಿ ಜಾಸ್ತಿ ಖರ್ಚು ಬರೋದ್ರಿಂದ ನಾವೇನ್ ಮಾಡ್ತೇವೆ, ಹಿತ್ತಾಳೆ ಆ ಮತ್ತೆ ತಾಮ್ರ ಇವನ್ನೆಲ್ಲ ಬಳಸ್ತಾ ಇರ್ತೇವೆ. ಇದಕ್ಕೆ ವಿದ್ಯುತ್ ವಾಹಕಕ್ಕೆ ತಾಮ್ರದ ತಂತಿ ಬಳಸ್ತೇವೆ ಜಾಸ್ತಿ, ಮತ್ತೆ ಅಲ್ಯೂಮಿನಿಯಂ ತಂತಿಯನ್ನು ಬಳಸ್ತೇವೆ. ಅತಿ ವೇಗದಲ್ಲಿ ವಿದ್ಯುತ್ ವಾಹಕ ಅಂದ್ರೆ ಗೋಲ್ಡ್ ಅಂತ ಹೇಳ್ತಾರೆ. ಆ ಗೋಲ್ಡ್ಗೂ ಆ ಮೀರಿರ್ತಕ್ಕಂಥ ಒಂದು ವೇಗವಾದ ವಿದ್ಯುತ್ ಸಂಚಾರ, ಶರೀರದಲ್ಲೂ ಕೂಡ ಒಂದು ವಿದ್ಯುತ್ ಶಕ್ತಿ ಇರ್ತದೆ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಪವರ್. ಅದನ್ನು ಸಂಚರಿಸುವ ಶಕ್ತಿ ನಮ್ಮ ನರಮಂಡಲಕ್ಕಿದೆ. ನ್ಯಾಚುರಲ್ ವಿದ್ಯುತ್ ವಾಹಕ, ಅತಿ ವೇಗವಾದ, ಜಗತ್ತಿನ ಅತಿ ವೇಗವಾದ ವಿದ್ಯುತ್ ವಾಹಕ ಅಂದ್ರೆ ನಮ್ಮ ನರಮಂಡಲ. ಅಲ್ಲಿ ಎಂಡೋಕ್ರೈನ್ ಸಿಸ್ಟಮಿನ ಫಂಕ್ಷನ್ ಅನ್ನ ಅದು ಕ್ರಿಯಾಶೀಲವಾಗಿಡ್ಬೇಕಾಗತ್ತೆ. ನಮ್ಮ ಡೈಜೆಷನ್ ಚೆನ್ನಾಗಿಡ್ಲಿಕ್ಕೆ ನರಮಂಡಲ ಮುಖ್ಯ. ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಅನ್ನ ಕ್ರಿಯಾಶೀಲವಾಗಿಡ್ಲಿಕ್ಕೆ, ಅಂದ್ರೆ ಶ್ವಾಸ ಪ್ರಶ್ವಾಸದ ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿಡ್ಲಿಕ್ಕೆ ನರಮಂಡಲ ಮುಖ್ಯ. ಮೆದುಳಂತೂ ನರಮಂಡಲದ ಒಂದು ಗುಚ್ಛ ಅದು. ಮೆದುಳು ಅದನ್ನ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಕರೀತಾರೆ. ಶರೀರದಲ್ಲಿರ್ತಕ್ಕಂಥ ಸ್ಪ್ರೆಡ್ ಆಗಿರ್ತಕ್ಕಂಥ ಎಲ್ಲಾ ನರ್ವಸ್ ಸಿಸ್ಟಮ್ ಅನ್ನ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಕರೀತಾರೆ. ಹೀಗೆ ನರಮಂಡಲದಲ್ಲಿ ವಿಶೇಷವಾಗಿರ್ತಕ್ಕಂಥ ಕೆಲವೊಂದಿಷ್ಟು ನರಗಳಿದಾವೆ. ವೇಗಸ್ ನಾಡಿ ಅಂತ ಹೇಳ್ತಾರೆ, ಬಹಳ ಪ್ರಮು ಪ್ರಧಾನವಾಗಿರ್ತಕ್ಕಂಥ ನಾಡಿ. ಮತ್ತೆ ಹಗಲೊತ್ತು ಒಂದು ನರ ವ್ಯವಸ್ಥೆ ಆಕ್ಟಿವ್ ಆಗಿರುತ್ತೆ, ರಾತ್ರಿ ಹೊತ್ತು ಒಂದು ನರ ವ್ಯವಸ್ಥೆ ಕ್ರಿಯಾಶೀಲವಾಗಿರುತ್ತೆ. ಅದಕ್ಕೆ ಪ್ಯಾರಾಸಿಂಪಥೆಟಿಕ್ ಮತ್ತು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ ಕರೀತಾರೆ. ಇವುಗಳ ಲಿಂಬ್ ಬ್ಯಾಲೆನ್ಸ್ ಆಗ್ಬಾರ್ದು. ಇವುಗಳ ಲಿಂಬ್ ಬ್ಯಾಲೆನ್ಸ್ ಆಯ್ತು ಅಂದ್ರೆ ನಮ್ಮಲ್ಲಿ ಕೈಕಾಲು ಜೋಮು, ನರ ದೌರ್ಬಲ್ಯತೆ, ಸುಸ್ತು, ನಿಶಕ್ತಿ ಆವರಿಸ್ಕೊಳ್ತದೆ. ಅದಕ್ಕೆ ಕಾರಣ ಮುಖ್ಯವಾಗಿ ಪೋಷಕ ಸತ್ವಗಳ ಕೊರತೆ, ಅಜೀರ್ಣ ಮಲಬದ್ಧತೆ ಸಮಸ್ಯೆ, ಮಾನಸಿಕ ಒತ್ತಡಗಳು, ಆಮೇಲೆ ವ್ಯಾಯಾಮ ರಹಿತ ಜೀವನ ಪದ್ಧತಿ. ವ್ಯಾಯಾಮನೇ ಇಲ್ಲ, ದೇಹಕ್ಕೆ ಶ್ರಮನೇ ಇಲ್ಲ. ಈಗ ಒಂದು ಕಬ್ಬಿಣವನ್ನು ಹಾಗೆ ಇಟ್ಟರೆ ಏನಾಗುತ್ತೆ, ತುಕ್ಕು ಹಿಡಿತದೆ. ಹಾಗೆ ನಮ್ಮ ನರಮಂಡಲವನ್ನ ನಾವು ಸರಿಯಾಗಿ ಉಪಯೋಗನೇ ಮಾಡದೇ ಇದ್ರೆ ಅವುಗಳನ್ನ ನಾವು ಅದನ್ನ ಜಾಸ್ತಿ ಉಪಯೋಗ ಮಾಡಬಾರದು, ಕಮ್ಮಿ ಹಿತಮಿತವಾಗಿ. ಅದಕ್ಕೆ ಬುದ್ಧ ಹೇಳ್ತಾರೆ, ಹೆಚ್ಚು ಎಳೆಯಬೇಡ ನಾದ ಬರೋದಿಲ್ಲ, ಹರಿದೋಗ್ತದೆ. ಸಡಿಲ ಬಿಡಬೇಡ, ನಾದ ಹೊರಹೊಮ್ಮುವುದಿಲ್ಲ. ಹೆಚ್ಚು ಎಳೆದ್ರೆ ಹರಿದು ಹೋಗ್ತದೆ, ಸಡಿಲ ಬಿಡಬೇಡ, ನಾದ ಹೊರಹೊಮ್ಮುವುದಿಲ್ಲ. ಹಾಗೆ ನಮ್ಮ ನರಮಂಡಲ ಕೂಡ ಒಂದು ವೀಣೆ ಇದ್ದಂಗೆ ನಮ್ಮ ಶರೀರ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಸಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಬತ್ತೀಸ ರಾಗವ ಹಾಡಯ್ಯ, ಉದರಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಈ ವಚನದಲ್ಲಿ ನರಗಳನ್ನ ತಂತಿಗೆ ಹೋಲಿಸ್ತಾರೆ. ಶರೀರ ಅಂತಕ್ಕಂಥ ವೀಣೆ, ನರಗಳಂತಕ್ಕಂಥ ತಂತಿ. ಇಲ್ಲಿ ಸುಶ್ರಾವ್ಯವಾಗಿರ್ತಕ್ಕಂಥ ಸಂಗೀತ ಹೊರಹೊಮ್ಮಬೇಕು ಅಂದ್ರೆ ಆರೋಗ್ಯದ ಸಂಗೀತ ಇರಬೇಕು ಶರೀರದಲ್ಲಿ. ಅಂದ್ರೆ ನರಮಂಡಲ ಚೆನ್ನಾಗಿರ್ಬೇಕಂದ್ರೆ ನಾವು ಜಾಸ್ತಿ ವರ್ಕೌಟ್ ಮಾಡಬಾರ್ದು, ತುಂಬಾ ತಿಂದು ತಿಂದು ಮಲ್ಕೊಳ್ಳೂಬಾರ್ದು. ಶರೀರ ಬ್ಯಾಲೆನ್ಸ್ ಇರಬೇಕು, ಸಮತೋಲನ, ಅದುವೇ ಯೋಗ. ಸಮತ್ವಂ ಯೋಗ ಉಚ್ಯತೆ. ಅಂದ್ರೆ ತುಂಬಾ ಜನ ಜಾಸ್ತಿ ವರ್ಕೌಟ್ ಮಾಡಿ ಕಾರ್ನರಿ ಆರ್ಟರಿ ಕ್ಯಾಲ್ಸಿಫಿಕೇಶನ್ ಆಗಿ ನರಮಂಡಲ ವೀಕ್ ಆಗಿ ಬೇಗ ಸತ್ತೋಗ್ತಾರೆ. ವರ್ಕೌಟ್ ಮಾಡಿ ದೇಹ ಬೆಳೆಸ್ತಾರೆ, ಆದ್ರೆ ದೇಹ ಬೆಳೆಸಿ ಅವ್ರು ನೂರು ವರ್ಷ ಬದುಕಿರೋದು ಯಾರನ್ನಾದ್ರೂ ನೋಡಿದಿರಾ? ಬಾಡಿ ಬಿಲ್ಡರ್ಸ್ಗಳನ್ನ? ಇಲ್ಲ. ಮನುಷ್ಯನಿಗೆ ನರಮಾನವ ಅಂತ ಕರೀತಾರೆ, ಮಾಂಸ ಮಾನವ ಅಂತ ಕರೆಯಲ್ಲ. ಅದಕ್ಕೆ ನಾವು ಮಾಂಸಖಂಡಗಳನ್ನ ಬೆಳೆಸೋದು ಎಷ್ಟು ಮುಖ್ಯ, ಎಷ್ಟು ಪ್ರಾಮುಖ್ಯತೆ ಅಂತಕ್ಕಂಥದ್ದು ನೀವು ಸರಿಯಾಗಿ ತಿಳ್ಕೊಬೇಕು. ಮಾಂಸಖಂಡಗಳು ಇರಬೇಕು, ಒಣಕಲ ಇರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಇರಬೇಕು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಎಷ್ಟು ಬೇಕಷ್ಟೇ. ಅದೇ ಮಾಂಸಖಂಡಗಳನ್ನೇ ಬೆಳೆಸೋದು ಜೀವನದ ಪರಮೋಚ್ಚ ಗುರಿ ಅಂತ ತಿಳ್ಕೊಬಾರ್ದು. ಬದುಕಿರೋದು ಅದಕ್ಕೆ ನಾವು ಬೇರೆ ಬೇರೆ ಕೆಲಸಕ್ಕೆ ಇದಕ್ಕೆ ಬಂದಿದ್ದೇವೆ ನಾವು ಭೂಮಿಗೆ, ಬೇರೆಯವ್ರಿಗೆ ಸೇವೆ ಮಾಡ್ಲಿಕ್ಕೆ, ಸಹಾಯ ಮಾಡ್ಲಿಕ್ಕೆ, ಒಳ್ಳೇದ್ ಮಾಡ್ಲಿಕ್ಕೆ ಬಂದಿದೆ. ನರಮಂಡಲ ಮತ್ತೆ ವಿಚಾರ ಬೇರೆ ಕಡೆಗೆ ಹೋಗ್ತದೆ, ಮತ್ತೆ ಇಲ್ಲಿಗೆ ಬರೋಣ. ಅಂದ್ರೆ ನರಮಂಡಲದ ಒಂದು ಕ್ರಿಯಾಶಕ್ತಿಗೆ ಪೋಷಕ ಸತ್ವಗಳ ಕೊರತೆ, ಆಮೇಲೆ ಅಜೀರ್ಣ, ಅದಕ್ಕೆ ಕಾರಣ ಅಜೀರ್ಣ ಮಲಬದ್ಧತೆ ಸಮಸ್ಯೆ ಆಗಿರ್ಬೋದು, ನಮ್ಮ ಫುಡ್ನಲ್ಲಿ ವಿಟಮಿನ್ಸ್, ಮಿನರಲ್ಸ್, ಪ್ರೋಟೀನ್ ಅನ್ನ ಕೊರತೆ ಆಗಿರ್ಬೋದು. ಅದು ಯಾವುದಿದೆ ಸಮಸ್ಯೆ ಅಂತ ಹೇಳ್ಬಿಟ್ಟು ಅದನ್ನ ಸರಿ ಮಾಡ್ಕೊಳ್ಬೇಕು. ಅದೆರಡನ್ನೂ ಸರಿ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಮನೆ ಮಾತನ್ನು ಹೇಳ್ತೇನೆ. ಅಂದ್ರೆ ಅಜೀರ್ಣ ಮಲಬದ್ಧತೆ ಸಮಸ್ಯೆ ಇದ್ರೆ ಅದನ್ನು ದೂರ ಮಾಡಿ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕ ಸತ್ವಗಳನ್ನು ಒದಗಿಸ್ತಕ್ಕಂಥ ಕೆಲವೊಂದಿಷ್ಟು ಜ್ಯೂಸ್ಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇನು ಅಂದ್ರೆ, ಒಂದು ಎರಡು ಬೆಟ್ಟದ ನೆಲ್ಲಿಕಾಯಿ, ಎರಡರಿಂದ ಮೂರು ಬೆಟ್ಟದ ನೆಲ್ಲಿಕಾಯಿ, ಒಂದು ನೂರು ಗ್ರಾಮ್ ಕ್ಯಾರೆಟ್, ಒಂದು ನೂರು ಗ್ರಾಮ್ ಬೀಟ್ರೂಟ್ ಹಾಕಿ ಅದನ್ನೇನ್ ಮಾಡ್ಬೇಕು, ಜ್ಯೂಸ್ ಮಾಡ್ಬೇಕು. ಆ ಜ್ಯೂಸ್ ಅನ್ನು ಕುಡಿದ್ರೆ ಅದು ಡೈಜೆಸ್ಟಿವ್ ಸಿಸ್ಟಮ್ ಅನ್ನು ಸರಿ ಮಾಡುತ್ತೆ, ಅಜೀರ್ಣ ಮಲಬದ್ಧತೆಯನ್ನ, ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ವಿಟಮಿನ್ಸ್, ಮಿನರಲ್ಸ್, ಪ್ರೋಟೀನ್ ಅಂಶವನ್ನು ಕೂಡ ಒದಗಿಸಿ ನರಮಂಡಲದ ದೌರ್ಬಲ್ಯತೆಗಳನ್ನ, ಕೈಕಾಲು ಜೋಮಿನ ಸಮಸ್ಯೆಯನ್ನ, ಸುಸ್ತು ನಿಶಕ್ತಿ ಸಮಸ್ಯೆನ ದೂರ ಮಾಡುತ್ತೆ. ಇದು ಒಂದನೇ ಜ್ಯೂಸ್. ಇನ್ನು ಎರಡನೇದು, ಒಂದು ಕಷಾಯವನ್ನು ನೀವು ಮಾಡ್ಕೊಂಡು ಕುಡಿಬೋದು. ಕ್ರಿಯೋತ್ತೇಜಕ ಶಕ್ತಿಯನ್ನ, ನರಮಂಡಲದ ಶಕ್ತಿಯನ್ನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಕಷಾಯ ಶತಾವರಿ ಚೂರ್ಣ ಅಂತ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗ್ತದೆ, ತುಂಬಾ ಕಡಿಮೆ ಖರ್ಚಲ್ಲಿ ಸಿಗ್ತದೆ, ತಗೊಂಡ್ ಬನ್ನಿ. ಅಶ್ವಗಂಧ ಚೂರ್ಣ ತೆಗೆದುಕೊಂಡು ಬನ್ನಿ. ಮತ್ತೆ ಜ್ಯೇಷ್ಠ ಮಧು ಒಂದು ನೂರು ಗ್ರಾಮು ಶತಾವರಿ ಚೂರ್ಣ, ಒಂದು ನೂರು ಗ್ರಾಮ್ ಅಶ್ವಗಂಧ ಚೂರ್ಣ, ಒಂದು ನೂರು ಗ್ರಾಮು ಜ್ಯೇಷ್ಠ ಮಧು ಎಲ್ಲ ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ಒಂದು ಚಮಚ ಪುಡಿಯನ್ನ ಎರಡು ಗ್ಲಾಸ್ ನೀರಿನಲ್ಲಿ ಹಾಕಿ ಕುದಿಸಿ, ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಲಿ. ಅದನ್ನ ಸೋಸಿ ಬೆಳಗ್ಗೆ ಅಥವಾ ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ಕೈಕಾಲು ಜೋಮು, ಸುಸ್ತು, ನಿಶಕ್ತಿ ಒಂದೇ ಒಂದು ತಿಂಗಳಲ್ಲಿ ನಿಮ್ಮಲ್ಲಿ ಕಡಿಮೆ ಆಗೋದನ್ನು ನೀವು ಕಾಣಬಹುದು. ಇದು ಅದ್ಭುತವಾಗಿರ್ತಕ್ಕಂಥ ಔಷಧಿ, ಮನೆ ಮದ್ದಿನ ಔಷಧಿ. ಹೀಗೆ ಇದನ್ನು ಮಾಡ್ಕೊಳ್ಳಿ. ಮತ್ತೊಂದು ಮನೆ ಮದ್ದನ್ನು ಹೇಳ್ತೇನೆ. ನವಣೆ ಮತ್ತು ಉದ್ದು ಮತ್ತೆ ಹುರುಳಿ, ಈ ಮೂರನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಹಿಟ್ಟು ಮಾಡಿಟ್ಕೊಳ್ಳಿ. ಆ ಹಿಟ್ಟನ್ನ ನೀವು ಗಂಜಿ ಮಾಡ್ಕೊಂಡು ಕುಡಿಬೋದು. ಆ ಹಿಟ್ಟನ್ನ ನೀವು ಮುದ್ದೆ ಮಾಡ್ಕೊಂಡು ತಿನ್ಬೋದು.
ಅದ್ಭುತವಾಗಿರ್ತಕ್ಕಂಥ ಒಂದು ನರಮಂಡಲದ ಶಕ್ತಿಯಿಂದ ಹೆಚ್ಚಿಸುತ್ತೆ. ಉದ್ದು, ಹುರುಳಿ, ನವಣೆ ಈ ಮೂರು ನರಮಂಡಲದ ಶಕ್ತಿಯನ್ನು ಹೆಚ್ಚಿಸುವ ಆಹಾರಗಳು ಅಂತೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖವನ್ನು ಕಾಣಬಹುದು ನಾವು. ಮಾಡರ್ನ್ ಮೆಡಿಕಲ್ ಸೈನ್ಸ್ ಅಲ್ಲೂ ಇದ್ರ ಬಗ್ಗೆ ಇದರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ರಿಸರ್ಚ್ಗಳಾಗಿದ್ದಾವೆ. ಹೀಗೆ ಇದನ್ನು ಮಾಡ್ಕೋಬಹುದು. ಮತ್ತೆ ಮಸಾಜ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ವಾರಕ್ಕೊಮ್ಮೆ ಅಭ್ಯಂಗ ಸ್ನಾನ ಮಾಡಲೇಬೇಕು. ಕೈಕಾಲು ಜೋಮು, ಸುಸ್ತು, ನಿಶಕ್ತಿ ಇವೆಲ್ಲ ಕಮ್ಮಿ ಆಗ್ಬೇಕಂದ್ರೆ ವಾರಕ್ಕೊಂದ್ಸರಿ ಮಸಾಜ್, ಅಭ್ಯಂಗ ಸ್ನಾನ. ಕೈಕಾಲು ಜೋಮು ಬರ್ಲಿಕ್ಕೆ ವೃಕ್ಷತೆ ಮೂಲ ಕಾರಣ. ವೃಕ್ಷತೆ, ಶರೀರ ಸ್ನಿಗ್ಧವಾಗಿರ್ಬೇಕಂದ್ರೆ ನಾವು ಎಣ್ಣೆ ಮಸಾಜ್ ಮಾಡಬೇಕು. ಬೇಸಿಗೆ ಕಾಲದಲ್ಲಿ ನಾವು ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಬಳಸ್ಬೋದು. ಮಳೆಗಾಲದಲ್ಲಿ ನಾವು ಸಾಸಿವೆ ಎಣ್ಣೆ ಬಳಸ್ಬೋದು, ಎಳ್ಳೆಣ್ಣೆ ಬಳಸ್ಬೋದು. ಚಳಿಗಾಲದಲ್ಲೂ ಕೂಡ ನಾವು ಎಳ್ಳೆಣ್ಣೆಯನ್ನ ಬಳಸ್ಬೋದು. ಹೀಗೆ ಕಾಲಕ್ಕನುಗುಣವಾಗಿ ಎಣ್ಣೆಯನ್ನ ಬದಲಾಯಿಸ್ಕೊಳ್ಳೋದು ಇನ್ನೂ ಹೆಚ್ಚು ಎಫೆಕ್ಟಿವ್ ಅಂತ ತಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೀಗೆ ಮಾಡಿ ಅಭ್ಯಂಗ ಸ್ನಾನ ವಾರಕ್ಕೊಂದ್ಸಲಿ ಅಥವಾ ಎರಡು ಸಲ ಮಾಡ್ತಾ ಹೋದ್ರೆ ಕೈಕಾಲು ಜೋಮ್ ಕಂಪ್ಲೀಟ್ ಆಗಿ ಕಡಿಮೆ ಆಗುತ್ತೆ. ಹೀಗೆ ದಿನಚರ್ಯದಲ್ಲಿ ಬಹಳ ಮುಖ್ಯ. ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳೋದು ಈ ಒಂದು ನರ ದೌರ್ಬಲ್ಯತೆಗೆ, ಕೈಕಾಲು ಜೋಮಿಗೆ ಕಾರಣ. ಯಾಕಂದ್ರೆ ಅದರಿಂದ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅನ್ನ ಇಂಬ್ಯಾಲೆನ್ಸ್ ಆಗುತ್ತೆ. ಅದರ ಜೊತೆಗೆ ಫಾಸ್ಟ್ ಫುಡ್, ಜಂಕ್ ಫುಡ್ ತಿನ್ನೋದು ಕೂಡ ಇಂಥ ಸಮಸ್ಯೆಗೆ ಮೂಲ ಕಾರಣ. ಯಾಕಂದ್ರೆ ನಮ್ಮ ಶರೀರದಲ್ಲಿ ಸೈಟೋಟಾಕ್ಸಿಕ್ ಅಂಶಗಳು ಹೆಚ್ಚಾಗುತ್ತೆ, ಆಮೇಲೆ ಫ್ರೀ ರೆಡಿಕಲ್ಸ್ಗಳು ಹೆಚ್ಚಾಗ್ತವೆ, ಟಾಕ್ಸಿಸಿಟಿ ಆಮ ಜಾಸ್ತಿಯಾಗಿ ನರ ದೌರ್ಬಲ್ಯತೆಗೆ ಇವು ಕಾರಣ ಆಗ್ತವೆ. ಅದಕ್ಕೆ ಇದನ್ನ ಸಂಪೂರ್ಣವಾಗಿ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ಬಿಡಬೇಕು. ದುಶ್ಚಟಗಳು, ಆ ಸಾಫ್ಟ್ ಡ್ರಿಂಕ್ಸ್ಗಳನ್ನೆಲ್ಲ ಬಿಡಬೇಕು. ಇವೆಲ್ಲ ಕಾರಣಗಳನ್ನು ಸರಿಪಡಿಸ್ಕೋಬೇಕು. ಹೀಗೆ ಮಾಡ್ತಾ ಕಪಾಲಭಾತಿ ಮಾಡ್ಬೇಕು. ಅಪಾನ ಮುದ್ರೆಯಲ್ಲಿ ಅನುಲೋಮ ವಿಲೋಮ ಮಾಡಬೇಕು. ಭ್ರಾಮರಿ ಪ್ರಾಣಾಯಾಮವನ್ನು ಮಾಡಿ. ಹೀಗೆ ಮಾಡ್ತಾ ಹೋಗಿ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಚುರುಕುಗೊಳಿಸುವ ಶಕ್ತಿ ಯೋಗಕ್ಕಿದೆ ಅಂತೇಳಿ ಯೋಗ ಶಾಸ್ತ್ರದಲ್ಲಿ, ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಲಾಗ್ತದೆ. ಹಾಗೆ ಪ್ರಾಣವೇ ಪರಮೌಷಧಿಯಾಗಿ ನಿಮ್ಮ ನರಮಂಡಲವನ್ನು ಚುರುಕುಗೊಳಿಸ್ತಕ್ಕಂಥ ಶಕ್ತಿ ಪ್ರಾಣಾಯಾಮಕ್ಕಿದೆ. ಪ್ರಾಣಾಯಾಮ ಯಾರು ಮಾಡ್ತಾರೆ? ಅವ್ರ ಕೈಕಾಲು ಜೋಮಿನ ಸಮಸ್ಯೆ ವಿತ್ ಇನ್ ಅ ಮಂತ್ ಅಲ್ಲಿ ಕಡಿಮೆ ಆಗಲೇಬೇಕಂತ. ಕಪಾಲಭಾತಿ ಒಂದು ಹತ್ತು ಹದಿನೈದು ನಿಮಿಷ, ಅನುಲೋಮ ವಿಲೋಮ ಒಂದು ಅರ್ಧ ಗಂಟೆ, ಆಮೇಲೆ ಭ್ರಾಮರಿ ಒಂದು ಹತ್ತು ಹದಿನೈದು ನಿಮಿಷ, ಒಂದು ಹತ್ತು ನಿಮಿಷ ಧ್ಯಾನ, ಇವೆಲ್ಲ ಮಾಡ್ತಾ ಹೋಗಿ ಹೋಗಿ ದೇಹದ ಸಂಪೂರ್ಣವಾಗಿರ್ತಕ್ಕಂಥ ಅಸಮತೋಲನಗಳು ಸಮತೋಲನಕ್ಕೆ ಬರ್ತವೆ. ಪ್ರಾಣಾಯಾಮದಲ್ಲಿ ಖಂಡಿತವಾಗಿಯೂ ಸಾಧ್ಯ ಇದೆ. ನಮ್ಮ ಆಶ್ರಮದಲ್ಲಿ ಐದು ದಿನದ ಯೋಗ ಶಿಬಿರ ಪ್ರತಿ ತಿಂಗಳು ಮಾಡ್ತಾ ಇರ್ತೇವೆ. ಅಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆ ಇರೋರು, ಬಿ ಪಿ, ಶುಗರು, ಥೈರಾಯ್ಡ್ಗೆ ಮಾತ್ರೆ ತಗೊಳ್ಳೋರು ಐದು ದಿವಸದಲ್ಲಿ ಕೆಲವರು ಬಿಟ್ಟೇ ಬಿಡ್ತಾರೆ. ಯಾಕಂದ್ರೆ ಯೋಗದಲ್ಲಿ ಅಂತಹ ಪರಿವರ್ತನೆಗಳಾಗ್ತವೆ ಶರೀರದಲ್ಲಿ. ವ್ಯಾಲೆಂಟ್ರಿ ಮತ್ತು ಇನ್ವ್ಯಾಲೆಂಟ್ರಿ ಫಂಕ್ಷನ್ಸ್ಗಳಲ್ಲಿ ಬ್ಯಾಲೆನ್ಸ್ ಆಗ್ತದೆ. ಆ ಯಾವಾಗ ಇನ್ವ್ಯಾಲೆಂಟ್ರಿ ಫಂಕ್ಷನ್ಸ್ ಅಲ್ಲಿ ಬ್ಯಾಲೆನ್ಸ್ ಆಗುತ್ತೆ, ವ್ಯಾಲೆಂಟ್ರಿ ಫಂಕ್ಷನ್ಸ್ ಅಲ್ಲಿ ಸ್ಟ್ರೆಂತ್ ಇರ್ತದೆ, ಅವಾಗ ಕೈಕಾಲು ಜೋಮ್ ಸಮಸ್ಯೆ ಬರಕ್ ಸಾಧ್ಯನೇ ಇಲ್ಲ.
ಪ್ರಾಣಾಯಾಮದಲ್ಲಿ ಆ ಶಕ್ತಿ ಇದೆ. ಹಾಗಾಗಿ ತಾವು ಕೂಡ ಆ ಶಿಬಿರಕ್ಕೆ ಭಾಗವಹಿಸೋ ಆಸಕ್ತಿ ಇದ್ದರೆ ಭಾಗವಹಿಸ್ಬೋದು. ನೂರು ವರ್ಷ ಆರೋಗ್ಯವಾಗಿ ಬದುಕುವ ರಹಸ್ಯಗಳನ್ನ ತಮಗೆ ಅಲ್ಲಿ ಹೇಳ್ಕೊಡ್ತೇವೆ. ಹೀಗೆ ನರದೌರ್ಬಲ್ಯತೆಯಿಂದ ಬರ್ತಕ್ಕಂಥ ಕೈಕಾಲು ಜೋಮಿನ ಸಮಸ್ಯೆಗಳನ್ನು ನಾವು ಸರಿ ಮಾಡ್ಕೊಳ್ತಕ್ಕಂಥ ಮನೆ ಮದ್ದನ್ನು ಈ ರೀತಿ ಮಾಡ್ಕೊಳ್ಳಿ. ಇದರಿಂದ ತಾವು ತಮ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ಬದುಕಿ. ಇಷ್ಟೆಲ್ಲ ಮಾಡಿದ್ರು ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಆಯುರ್ವೇದದಲ್ಲಿ ಷಷ್ಟಿಕ ಶಾಲಿ ಪಿಂಡ ಸ್ವೇದ, ಪತ್ರಪಿಂಡ ಸ್ವೇದ, ಯೋಗ ಬಸ್ತಿ, ಕಾಲ ಬಸ್ತಿ, ಕರ್ಮ ಬಸ್ತಿ ಅಂತಕ್ಕಂಥ ಚಿಕಿತ್ಸೆಗಳನ್ನ, ಬಲ್ಯ, ಭ್ರಮಣ, ಲೇಖನ ಚಿಕಿತ್ಸೆಗಳನ್ನ ಮಾಡ್ಲಾಗ್ತದೆ. ಅದನ್ನ ತಾವು ಮಾಡಿಸ್ಕೊಳ್ಬೋದು. ಮೊದಲು ಮನೆಯಲ್ಲೇ ಪ್ರಯತ್ನ ಮಾಡಿ. ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಯಾವ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋ ಅವಶ್ಯಕತೆ ಬರೋದಿಲ್ಲ. ಇಷ್ಟೆಲ್ಲ ಮಾಡಿದ್ರು ಆಗಿಲ್ಲ ಅಂದ್ರೆ ಏನೋ ಮೇಜರ್ ಸಮಸ್ಯೆ ಇರ್ತದೆ, ದೋಷಗಳ ವಿಕಾರ ಹೆಚ್ಚಾಗಿರ್ತದೆ. ಅದಕ್ಕೆ ಸರಿಯಾದ ನುರಿತ ನಾಡಿ ವೈದ್ಯರನ್ನ ಭೇಟಿಯಾಗಿ ಚಿಕಿತ್ಸೆ ಮತ್ತು ಔಷಧಿಗಳನ್ನ ತೆಗೆದುಕೊಂಡ್ರೆ ಅಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಹೆಚ್ಚಾಗಿ ಇಂಥ ಸಮಸ್ಯೆಗಳು ಡಯಾಬಿಟಿಕ್ ನ್ಯೂರೋಪತಿಯಲ್ಲಿ ಕಾಣಿಸ್ಕೊಳ್ತವೆ. ಡಯಾಬಿಟಿಕ್ ನ್ಯೂರೋಪತಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಔಷಧಿಯನ್ನ ನಾವು ತಯಾರು ಮಾಡಿದ್ದೇವೆ, ಅದನ್ನು ಕೂಡ ತಾವು ಬಳಸ್ಕೊಳ್ಬೋದು. ಯಾಕೆ ನಾವು ತಯಾರು ಮಾಡಿದ್ದೇವೆ ಅಂತ ಮುಕ್ತವಾಗಿ ಹೇಳ್ತಾ ಇದ್ದೇವೆ ಅಂದ್ರೆ, ಹೇಳುವ ಅನಿವಾರ್ಯತೆ ಅವಶ್ಯಕತೆ ಇದೆ. ಯಾಕಂದ್ರೆ ಅದಕ್ಕೆ ಔಷಧಿಗಳೇ ಇಲ್ಲ ಡಯಾಬಿಟಿಕ್ ನ್ಯೂರೋಪತಿಗೆ. ಅದಕ್ಕೆ ಅನಿವಾರ್ಯತೆ ಇದ್ದಾಗ ಹೇಳಬೇಕಾಗತ್ತೆ. ಹೇಳದೇ ಇದ್ರೆ ಅದು ನಮ್ ತಪ್ಪಾಗತ್ತೆ. ಅದನ್ನ ಸರಿಯಾಗಿ ನೀವು ತಿಳ್ಕೊಳ್ಳದೇ ಇದ್ರೆ ಅದು ನಿಮ್ ತಪ್ಪಾಗುತ್ತೆ ಅಂತಕ್ಕಂಥ ವಿಚಾರಗಳನ್ನ ತಿಳಿಸ್ತಾ, ನಾನು ಹೆಚ್ಚು ನಿಮ್ ತಪ್ಪಾಗುತ್ತೆ ಅಂತ ಹೇಳೋದಿಲ್ಲ. ಕೆಲವೊಂದಿಷ್ಟು ವಿಶೇಷ ಒಂದು ಸಂದರ್ಭದಲ್ಲಿ ನಿಮ್ಮ ಮೇಲಿನ ಪ್ರೀತಿಯಿಂದ ಹೇಳ್ತೇನೆ ಹೊರತು ಅದರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪೂರ್ವಾಗ್ರಹ ಪೀಡೆ ಇರೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ತಾವು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ರೋಗಗಳನ್ನು ಯೋಗ ಆಯುರ್ವೇದದಿಂದ ಗುಣಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.